ಪ್ರಿಯ ವೀಕ್ಷಕರಿಗೆ HM Keshavan Hulikal ಮಾಡುವ ಅನಂತ ವಂದನೆಗಳು. ಇಂದಿನ ವಿಶೇಷ ಏನೆಂದರೆ, ಹಾಸನ ಜಿಲ್ಲೆ ಅರಕಲಗೂಡು ತಾಲೂಕು ಹುಲಿಕಲ್ ಗ್ರಾಮದ ದೇವಸ್ಥಾನವನ್ನು ನಿಮಗೆ ಎಡಗಡೆ ತೋರಿಸುತ್ತಾ ಇದ್ದೇವೆ. ಕುಸುಮಾ ಶ್ರೀನಿವಾಸನ್ ಇವರ ಕಿರುಪರಿಚಯವನ್ನು ನಿಮಗೆ ಮಾಡಿಕೊಡಲು ನಾವು ಇಷ್ಟಪಡುತ್ತಿದ್ದೇವೆ. ಒಮ್ಮೆ ಪೂರ್ತಿಯಾಗಿ ನೋಡಿ. ಕುಸುಮಾ ಶ್ರೀನಿವಾಸನ್ ಅವರು ವೆಂಕಟರಮಣ ಸ್ವಾಮಿ ದೇವಸ್ಥಾನದಲ್ಲಿ ಹುಲಿಕಲಿನಲ್ಲಿ 30 ವರ್ಷಗಳ ತಮ್ಮ ಸುದೀರ್ಘ ಸೇವೆಯನ್ನು ಸಲ್ಲಿಸಿದ್ದಾರೆ. ಇವರು ಭಗವಂತನಿಗೆ ಪ್ರತಿನಿತ್ಯ ಬೆಳಗ್ಗೆ ಮತ್ತು ರಾತ್ರಿ ನೈವೇದ್ಯವನ್ನು ಮಾಡಿಕೊಡುತ್ತಾರೆ. ಪ್ರತಿ ವರ್ಷ ರಥೋತ್ಸವ ನಡೆದಾಗ ರಥದ ಮೇಲೆ ಕುಳಿತಿರ್ತಕ್ಕಂಥ ಭಗವಂತನಿಗೆ ಇವರ ಕೈಯಿಂದ ಮಾಡಿದ ಪ್ರಸಾದವನ್ನು ವಾದ್ಯದ ಮೂಲಕ ತೆಗೆದುಕೊಂಡು ಹೋಗಿ ಭಗವಂತನಿಗೆ ಸಮರ್ಪಣೆಯನ್ನು ಮಾಡಿರ್ತಕ್ಕಂಥ ಸನ್ನಿವೇಶವನ್ನು ನಾವು ನೋಡಿದ್ದೇವೆ. ಮತ್ತು ಅಭಿಷೇಕ ಭಗವಂತನಿಗೆ ನಡೆದಾಗ ಭಕ್ತಾದಿಗಳು ಪ್ರಸಾದವನ್ನು ಹೆಚ್ಚು ಜನರಿಗೆ ಹಂಚಬೇಕು, ನೀವು ಪ್ರಸಾದವನ್ನು ಮಾಡಿಕೊಡಿ ಎಂದು ಕೇಳಿದಾಗ ಇವರು ಕಲಿತಿರ್ತಕ್ಕಂಥ ಪುಳಿಯೋಗರೆ, ಮೊಸರನ್ನ, ಕೇಸರಿ ಬಾತ್, ಸಿಹಿ ಪೊಂಗಲ್ ಇತ್ಯಾದಿಗಳನ್ನು ಮಾಡಿಕೊಡುತ್ತಾರೆ. ಇವರು ಸಾಮಾನ್ಯವಾಗಿ 300-400 ಜನರಿಗೆ ಪುಳಿಯೋಗರೆಯನ್ನು ಕೊಟ್ಟಿದ್ದಾರೆ. ಇವರ ಕೈಯ ರುಚಿಯನ್ನು ನೋಡಿ ಎಲ್ಲರೂ ಆನಂದಪಟ್ಟಿದ್ದಾರೆ. ಅಷ್ಟಗ್ರಾಮ ಎಂದರೆ ಹಾಸನ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ಜನರಿಗೂ ಇವರು ತುಂಬ ಚಿರಪರಿಚಿತರಾಗಿದ್ದಾರೆ.
ಪ್ರಿಯ ವೀಕ್ಷಕರೇ, ಇವರ ಕಾರ್ಯಕ್ರಮ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅನಂತ ಧನ್ಯವಾದಗಳು. YouTube Mama Hulikal.